ಹುಕ್ಕೇರಿ ಪಿಕೆಪಿಎಸ್ ನಿರ್ದೇಶಕ ಗಿರೀಶ್ ಪಾಟೀಲ್ ವಿರುದ್ಧ ಕ್ರಿಮಿನಲ್ ಕೇಸ್, ಪೊಲೀಸರ ನಿರ್ಲಕ್ಷ್ಯ. ಹುಕ್ಕೇರಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಪಿಕೆಪಿಎಸ್ ನಿಯಮಿತ ಹುಕ್ಕೇರಿಯ ನಿರ್ದೇಶಕರಾದ ಗಿರೀಶ್ ಶಂಕರಗೌಡ ಪಾಟೀಲ್ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿದ್ದು, ಕೋರ್ಟಿನಲ್ಲಿ ಜಾಮೀನು ರಹಿತ ವಾರೆಂಟ್ ಬಾಕಿ ಇದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈ ಹಿನ್ನೆಲೆಯಲ್ಲಿಯೇ ಅವರು ಪಿಕೆಪಿಎಸ್ ಸಭೆಗಳಿಗೆ ನಿರಂತರವಾಗಿ ಹಾಜರಾಗಿ ನಿರ್ದೇಶಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿದೆ. ಪ್ರಕರಣದಲ್ಲಿರುವ ವ್ಯಕ್ತಿಗೆ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ ಬದಲಿಗೆ ಸಭೆ ವೇಳೆ ರಕ್ಷಣೆಯನ್ನೇ ಒದಗಿಸುತ್ತಿರುವುದು ಸಾರ್ವಜನಿಕರ ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ಗಿರೀಶ್ ಪಾಟೀಲ್ ಅವರು ಹಲವು ಬ್ಯಾಂಕುಗಳಿಂದ ಪಡೆದ ಸಾಲವನ್ನ ಮರುಪಾವತಿ ಮಾಡದೇ ಇರುವುದು ಬೆಳಕಿಗೆ ಬಂದಿದೆ. ಈ ಕುರಿತು ಮಾಜಿ ಪುರಸಭೆ ಅಧ್ಯಕ್ಷ ಎಕೆ ಪಾಟೀಲ್ ಅವರು ಸಂಬಂಧಿತ ಕಚೇರಿಗೆ ದೂರು ನೀಡಿದರೂ ಅಧಿಕಾರಿಗಳು ಈವರೆಗೂ ಕ್ರಮ ಕೈಗೊಂಡಿಲ್ಲವೆಂದು ಆರೋಪ ಕೇಳಿಬಂದಿದೆ. ಕ್ರಿಮಿನಲ್ ಪ್ರಕರಣ ಎದುರಿಸುತ್ತಿರುವ ವ್ಯಕ್ತಿ ನಿರ್ದೇಶಕ ಹುದ್ದೆಯಲ್ಲಿ ನಿರಾಳವಾಗಿ ಕಾರ್ಯನಿರ್ವಹಿಸುತ್ತಿರುವುದು ಕಾನೂನು ಜಾರಿಗಾರಿಕೆ ವ್ಯವಸ್ಥೆಯ ಗಂಭೀರ ವಿಫಲತೆ ಎಂದು ಸಾರ್ವಜನಿಕರು ಟೀಕಿಸಿದ್ದಾರೆ. ಮೇಲಾಧಿಕಾರಿಗಳು ಈ ಪ್ರಕರಣದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. Bureau report Sunil Lalge, C L nine Kannada news, Hukkeri.
ರಹಿತ ವಾರೆಂಟ್ ಅದಾವ. ಅದು ಕೂಡ ಈಗ ಅವ್ರನ್ನ ಯಾರೂ ಅರೆಸ್ಟ್ ಮಾಡೋಕ್ಕಾಗಲಿಲ್ಲ. ರಾಜಕೀಯ ಪ್ರಭಾವದಿಂದ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲಿಲ್ಲ. ನಾವು ಈಗಾಗಲೇ ಎ ಆರ್ ಆಫೀಸ್ಗೆ ಹೋಗಿ ಅರ್ಜಿ ಕೊಟ್ಟು ಬಂದಿದ್ವಿ. ಅರ್ಜಿ ಕೊಟ್ಟು ಬಂದ್ರೆ ಅವರು ಡಿಸ್ಕ್ವಾಲಿಫೈ ಮಾಡಲಿಲ್ಲ. ಅವರು ಅದು ರಾಜಕೀಯ ಒತ್ತಡದಿಂದ ಈ ಟೈಪ್ ಮಾಡಿದಾರೆ. ಕ್ರಿಮಿನಲ್ ಕ್ರಿಮಿನಲ್ ತಂದು ಇಲ್ಲಿ ಮೀಟಿಂಗ್ ಮಾಡಿದಾರೆ ಅವರು.
ಚುನಾವಣೆ ಅಧಿಕಾರಿಗಳಿಗೆ ಹೇಳಿದ್ರೆ ಅವ್ರು ಏನಂದ್ರೆ ನೀವು ನಿಮ್ಮ ಸೆಕ್ರೆಟರಿ ಅವರು
ಆ ಚುನಾವಣೆ ಅಧಿಕಾರಿ ಇದು ಎ ಆರ್ ಆಫೀಸ್ಗೆ ಹೋಗಿ ಅರ್ಜಿ ಕೊಟ್ಟು ಬಂದೆವು, ನೀವು ಪ್ರೂಫ್ ಕಟ್ಟು ತೋರಿಸ್ತೇನೆ, ಹಾಂ, ರಿಸೀವ್ಡ್ ಇದೆ ಇಲ್ಲಿ.
ಹಾಂ.
ಹ್ಞೂ ಆದ್ರೆ ಇವರು ಮೀಟಿಂಗ್ದಾಗ ಅನುಕೂಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಡಿ ಸಿ ಬ್ಯಾಂಕ್ ಡೆಲಿಗೇಷನ್ಸ್ಗೋಸ್ಕರ ಮೀಟಿಂಗ್ ಇತ್ತು. ಅದರಲ್ಲಿ ಅವರು ಆರು ಜನ ಇದ್ದರು, ನಾವು ಐದು ಜನ ಇದ್ದೇವೆ. ಇದರ ಅರ್ಥ ಸನ್ಮಾನ್ಯ ಶ್ರೀ ರಮೇಶನ ಕತ್ತಿಯವರು ಈ ಕಳೆದ ಎರಡು ವರ್ಷದಿಂದ ಎರಡು ವರ್ಷದಿಂದ ಚುನಾವಣೆ ಬೇಡ, ಎಲ್ಲ ನಮ್ಮ ಜನ ಇರಲ್ಲ ಅಂತೇಳಿ ಅ- ಅವಿರೋಧವಾಗಿ ಕೇಳಿಸಿದ್ರು. ಎಲ್ಲ ನಮ್ಮವರೇ ಇದ್ದು ನಮ್ಮ ಬೆ ಸಾವುಕಾರ ಬೆನ್ನಿಗೆ ಚೂರಿ ಹಾಕಿದಾರೆ. ಆದರೆ ಇನ್ನು ಮುಂದಿನ ದಿನ ಮಾತ್ರ ಅವ್ರಿಗೆ ಗುರ್ತಾಗ್ತೈತಿ ಸರ್. ಅದು ಮತ್ತೊಂದೇನು, ಇಪ್ಪತ್ತೈದು ವರ್ಷ ನಮ್ಮ ಮುಳುಗಿದ ಸೊಸೈಟಿಯನ್ನು ಡೆವಲಪ್ ಮಾಡಿದಾರೆ ಅವ್ರು.
ಹಾ, ಅದಕ್ಕೆಲ್ಲ ಕೈ ಜೋಡಿಸ್ಯಾರ ನಮ್ಮ ಜೊತೆಗೆ.
ಅದು ನಮ್ಮ ಜೊತೆ ಎಲ್ಲ ಕೈ ಜೋಡಿಸಿದವರು.
ಅವಾಗೆಲ್ಲ ಇದ್ದವ್ರು ಅಂದ್ರೆ ನಾಲ್ಕು ಜನ ನಾವ.
ಹಾಂ.
ಈಗ ಬಂದಂಥವ್ರಿಗೆ ಆ ಸೊಸೈಟಿದ ಏನಾಗೈತಿ, ಹಿಂದ ಎಷ್ಟು ಪ್ರಯತ್ನ ಮಾಡಿ ಈ ಸೊಸೈಟಿ ಎಲ್ಲ ಜನ ಅಂದಿದ್ರು ರೈತರೆಲ್ಲ, ಇನ್ನೇನು ನಮ್ಮ ಸೊಸೈಟಿ ಬಂದಾಗಿದೆ ಅಂತ. ಅದನ್ನೊಂದು ಹಂತಕ್ಕೆ ತಂದ ಇವತ್ತು ನಾವು ಆರು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಕ್ಕಂಥ ಒಂದು ಸಂಸ್ಥೆ ತಂದಿದ್ದೇವೆ. ಈ ಸಂಸ್ಥೆದಾಗ ನಮ್ದು ಸಾಹುಕಾರ ಪ- ಸ- ಪರ ಇರಬೇಕಾಗಿತ್ತು, ಸನ್ಮಾನ್ಯ ರಮೇಶ್ ಕತ್ತಿ ಅವರ ಪರ ಆಗಿರ್ಬೇಕಾಗಿತ್ತು. ಹೊಸ ಒಂದು ಗೋಡೌನ್ ಸಹಿತ ನಮ್ಗೆ ಕೊಟ್ಟು ಬಿಟ್ಟಿದ್ದಾರೆ. ಸುಮಾರು ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟ ಒಂದು ಕಟ್ಟಡ ಇನ್ನೂ ನಾವು ಓಪನಿಂಗ್ ಮಾಡಿಲ್ಲ.
ಅಂತ ಒಂದು ಸಹಾಯ ಮಾಡಿದಾಗ ನಮ್ಗೆ ಅವತ್ತು ನಮಗೆ ಜೊತೆಗೆ ಪತ್ತು ಕೊಡೋಕ್ಕಾಗಲಿ, ಬಟ್ ಯಾವ ದೃಷ್ಟಿಯಿಂದ ಯಾವುದೂ ಭೇದ ಭಾವ ಮಾಡಲಿಲ್ಲ, ಜಾತಿ ಧರ್ಮ ಏನೂ ಮಾಡಲಿಲ್ಲ. ಈ ಸೊಸೈಟಿ ಒಂದು ಉಚ್ಚ ಮಟ್ಟಕ್ಕೆ ಹೋಗಬೇಕು ಅಂತ ನಮ್ಮ ಜೊತೆಗೆ ಅವ್ರು ಸಾಥ್ ಕೊಟ್ಟರು. ಇವತ್ತು ಡೆಲಿಗೇಷನ್ಗೆ ಅವ್ರದ್ದಾಗಿದೆ.
ಗೂಗಲ್ ಸೊಸೈಟಿ ನಮ್ಮ ಶ್ರೀಮಾನ್ ಶ್ರೀ ರಮೇಶನ ಕತ್ತಿ.